ಇವಾಗ ನೋಡಲ್ಲಿ ಹೆಂಗ್ ಹೋಯ್ತಾನ.
ಇದು ಹೊಲ ಹಾಕೊಳಕಿನ್ನ ಮುಂಚೆಕ ಮಾಡಿದ್ದಲ್ಲ ಇದು ಮಷಿನ್. ಇಲ್ಲಿಂದ ಕಾಯಿ ತಗೋಬೇಕಂತ ನೋಡ್ರಿ, ತಗೊಳಕತ್ತೀವಿ. ಎಷ್ಟು ಕಾಯಿ ಅದ. ಹಾಯ್ ಶಿರಿ, ಹಾಯ್ ಮಾಡ ಅಪ್ಪು, ಶಿರಿ ಹಾಯ್ ಮಾಡ Appu. Thank you. Hi friends, good morning. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಮ್ಮ ಮನೆಯವರು ಕಾಯಿ ಸುಲ್ಯಾಕತ್ತಾರ. ಯಾ ಅವ್ರು ಹೋಗಿನ ಸುಲ್ದದ್ ಇಷ್ಟ. ಈಗ ಹೋಗ್ಯಾರ, ಯಾವಾಗ ಹೋಗ್ಯಾರ ಅವ್ರು? ಗುಡಿ ಮುಂದೆ ಕುಂತಾರ ಅವ್ರಿಗೆ ಹೋಗಿ.
ಇವತ್ತ ಹೋಗ್ಕೊಳ ಅವನಿಗ ನಾಲ್ಕರ ಫೋನ್ ಹಚ್ಚಿದೆ. ಯಾಕೆ ಚಪ್ಪಲ್ ಬಿಡು.
ಪ್ಲೀಸ್, ನೀ ಹಂಗಿದ್ರೆ ಅಡ್ಡಾಡ್ತೀವಿ ಹೋಗು, ಪ್ಲೀಸ್ ಹೋಗು.
ಸರಿ ಸರಿ ಸರಿ, ಚಪ್ಪಲ್ ಬಿಡು.
ಹೋಗು, ನಾನು ಇನ್ನೂ ಹಾಕೊಂಬಂದಿನಿ, ಹೋಗು ಹೋಗು, ನೀ ಅಡ್ಡಾಡ್ತೀವಿ ಹೋಗು.
ಏಯ್ ಚಪ್ಪಲ್ ಬಿಡ ಏನು.
ಹೋಗ್ ಮಂಟ್ ನೋಡು. ಇದು ಇನ್ನೊಂದ್ ಸ್ವಲ್ಪ ಚೂಚಾಗ್ಬೇಕಾಗಿತ್ತನಪ್ಪು. ಎಲ್ಲಿದ್ದಲ್ರಿ ಕಿಟ್ಟ ಮುಕ್ಕೊಂಡಿದ್ಲನ?
ಇಲ್ಲ, ಇಲ್ಲೇ ಅದಾಳ.
ಹ್ಞೂ,
ಬಾರ.
ಏನ ಕಾಯಿ ತೊಂಬ ಇದು ಸುಲ್ಯಾಕ ತೊಂಬರ್ತಾನಂತೆ ಮಷಿನ್.
ಅಯ್ಯ, ಹೋದ್ರು ಬಾ. ಹ್ಞೂ, ಇಲ್ಲಿ ಯಾರೋ ಒಬ್ರು ಹೋದ್ರು ನೋಡಿ, ಕೇಳು. ಇಲ್ಲಿ ಯಾರೋ ಒಬ್ರು ಹೋದ್ರು ನೋಡಿ. ಇಲ್ಲ, ನೀರ್ಗಾಕ ಕೇಳು.
ಇನ್ನೊಂದ್ ಸ್ವಲ್ಪ ಚೂಚಾಗ್ಬೇಕಾಗಿತ್ತನಪ್ಪ ಮುಂದಿಂದ, ಕರೆಕ್ಟ್ ಐತೆ. ಇದು ಹೊಲ ಹಾಕೊಳಕಿನ್ನ ಮುಂಚೆಕ ಮಾಡಿದ್ದಲ್ಲ ಇದು ಮಷಿನ್. ಇಲ್ಲಿಂದ ಕಾಯಿ ತಗೋಬೇಕಂತ ನೋಡ್ರಿ, ತಗೊಳಕತ್ತೀವಿ. ಎಷ್ಟು ಕಾಯಿ ಅದಾವ ನೋಡ್ರಿ.
ಯಾರೇ ಬೇಕಾದ್ರೆ ಬರ್ರಿ ಅನ್ನು.
ಹ್ಞೂ, ಯಾರು ಬೇಕಾದಾರ ಬರ್ರಿ. ನಾಳೆ ಇವತ್ತೇ ಅಮಾಸೆ ಅದ, ಮುಂದಿನ ಅಮಾಸಿಗೆ ಒಂದು ಟ್ಯಾಕ್ಟ್ರಿ ಟ್ರಾಲಿ ಕಾಯಿ. ಓಮ್ ನೋಡಲ್ಲಿ, ಓಮ್ ನೋಡಲ್ಲಿ.
ಇನ್ನೇಗ ಅದ ಯಾರೋ ಹೋದ್ರ, ಇಲ್ಲೇ ಹಾಕಿ ಹೋದ್ರಲ್ಲ.
ಸಿರಿ ಚಪ್ಪಲ್ ಬಿಟ್ಟು ಹೆಂಗೆ ಓಡಾಡ್ತಾನ. ಏ ಈಕಿನ ವಾಕರ್ದಾಗ ಕುಂದ್ರಿಸಿದ್ರೇನ?
ಹಾಂ ಹಾಂ,
ಏ ಇನ್ನ ಇದೇನಾರ ಅಷ್ಟ ಉಳ್ದಾವಂತ.
ಹ್ಞೂ ಬಂದು ಇಲ್ಲ.
ಪಜ್ಜ ನೀ ನೋಡಕ್ಕೆ ನೋಡಿ ಹೆಂಗ್ ಮಾಡ್ತಾ.
ಏ ಬರ್ರಿ.
ಅಮ್ಮ ಬಾ ಮುಂದಕ್ಕೆ ಬಾ ಅಮ್ಮ. ಏ ಶ್ರೀನಿಧಿ
ಫಸ್ಟ್ ಕಾಯಿ ಪರಿಚಯ
ಹಸಿ ಹೊಲ ಇವು
ಅರ್ಧ ಅರ್ಧ ಕುಡಿದು ಬಿಟ್ರೆ ನಾವು ಹೊಡೆದಾರ್ದ.
ಇನ್ನ ಈಗ
ಹ್ಞೂ ನೋಡಲ್ಲಿ ಎಳ್ನೀರು ಅದೊಂದು ತೆಗಿ. ಏಯ್ ಹಾ ಹಾ ತೊಂಡಿಕಟ್ಟ ಬಾಯ್ ತಗೊಂತ ತೆಗೆದು ತೆಗಿ. ಏ ಐಸಿ ಐಸಿ ಕಾಯಿನ ತುಂಬ್ಕೊಂಡು ಹೋಗ್ಬಿಡುತ್ತೆ ಅಲ್ಲೇ.
ಅಲ್ಲೇ ನಿಂದ್ರಿಸಿದ್ರೆ ಇದಾಕಿತ್ತವು ಸರಿನಾ? ಏಯ್
ಅಲ್ಲಿದಲ್ಲೇ ಅಲ್ಲಿದಲ್ಲೇ ಸುಲ್ಯಾಕ್ರಿ. ನಾವ ಬರ್ಲಾ ಮುಂದಕ್ಕೆ? ಯಪ್ಪ,
ಓಮು ಯಾರ ಹೊತ್ತು ನೋಡು. ಯಪ್ಪ,
ಏ ಚಪ್ಪಲ್ ಒಮ್ಮನು.
ಒಮ್ಮು.
ಏ ಒಮ್ಮ ಅಂಬಕ್ಕಿದಾರೆ ರೀ, ಅಂಬ ಅಂಬಕ್ಕಿದಾರೆ. ಜಾವ್ ಉಸ್ಕೋ ಮಾರ್, ಜಾವ್ ಜಾ ಮಾರ್ ಕೆ ಜಾವ್ ಓಮ್. ಹುಡುಗರು ಹುಚ್ಚಿ ಹೋಯ್ತಾರ, ನೆಕ್ಸ್ಟ್ ವಾಸನೆ ಬರುತ್ತೆ ನೋಡಿ. ಅಲ್ಲ ಅಲ್ಲಿಗ ಅಂಬಾ ಹೆಂಗಿರುತ್ತೆ ನೋಡ ಹಳ್ಳಿ ವಾತಾವರಣ. ಮಳೆ ಬಂದೈತಿ, ಕಟ್ಟ್ಯಾರ ಹೆಂಡಿ ಪಿಂಡಿ ಎಲ್ಲ ಕಿಚಿ ಪಿಚಿ ಕಿಚಿ ಪಿಚಿ ಆಗ್ಬಿಟ್ಟೈತಿ.
ಅವು ಚಡ್ಡಿ.
ಏಯ್ಯ ನಮ್ಮ ಶ್ರೀ ಟ್ಯಾಕ್ಟ್ರಿ ಹೊಡ್ಯಾಕತ್ತ. ನಾನು ಶ್ರೀ ಟ್ಯಾಕ್ಟ್ರಿ ಹೊಡ್ಯಾಕತ್ತೀಯನ? ಚಲೋ ಮಾಡಪ್ಪ. ಯಾರ್ದಿದ್ದು ಗಾಡಿ? ನಿಂದ? ಏಟ್ ಕೊಟ್ಟು ತಗೊಂಡಿದ್ದಿ?
ಬರ್ಪಾಕ.
ಬಿದ್ದ ನಮ್ಮಮ್ಮ, ಬಿದ್ದ ನೋಡ್ರಿ ನಮ್ಮಮ್ಮ.
ಹ್ಞೂ ಹ್ಞೂ.
ಫ್ರೆಂಡ್ಸ್ ಬರ್ರಿ, ಉತ್ತರ ಕರ್ನಾಟಕ ಸ್ಪೆಷಲ್ ನಾಷ್ಟ ಮಂಡಕ್ಕಿ ಚಿರು ಸುಸ್ಲಾ ನೋಡ್ರಿ. ಇದು ಹೆಂಗೈತಿ. ಸನೆ ಸನೆ ಹಬ್ಬದ ಚಿಲ್ಲಿ ಸನೆ ಮಾಡೀನಿ. ಇದು ಬೊಗಣಿ ಅಂತ ಐತಿ ನೋಡ್ರಿ, ಎಷ್ಟು ದೊಡ್ಡ ಬೊಗಣಿ ಐತ್ರಿ. ಎಷ್ಟು ದೊಡ್ಡ ಬೊಗಣಿ, ಇಷ್ಟು ಸುಸ್ಲ ಎಲ್ಲರಿಗೂ ಆಗುತ್ತಾ ಇಲ್ಲ ಅನ್ನೋ ಡೌಟು. ಅದ್ರ ನಮ್ಮ ಬಜ್ಜಿ ಅದಾನಲ್ರಿ, ಎಕ್ಕ ಭಾಳ ಮಾಡಕ್ಕ ಅಂತ ಹೋಗ್ಯಾನ. ಏಕ್ ನಂಬರು. ಪುಟಾಣಿ ಚಟ್ನಿ ಇದು, ಪುಟಾಣಿ ಮಿಕ್ಸಿಗೆ ಹಾಕಿ ಪುಟಾಣಿ ಹಚ್ಬಿಟ್ರ ವಾವ್ ನಾಷ್ಟ. ಹೊರಗಡೆ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿವ್ರಿ, ಅದ್ರ ಸಂಬಂಧ ಕೆಲಸ ಫಾಸ್ಟ್ ಮಾಡ್ಬೇಕಂತೇಳಿ. ಇಲ್ಲ ನೋಡ್ರಿ, ನಮ್ಮ ಮನ್ಯಾಗಂತೂ ಈಗ ಬದ್ನಿಕಾಯಿ ಪಲ್ಯ ಕಾಮನ್. ಬದ್ನಿಕಾಯಿ ಪಲ್ಯ ಮಸ್ತ್ ಕಡಿ ಜಾಸ್ತಿ ಇದು ಟಮಾಟೆ ಹಾಕಿ ಸ್ವಲ್ಪ ಶೇಂಗಾದ ಪುಡಿ ಹಾಕಿ ಶೇಂಗಾ ಸಾರು ನನಗೆ ಮಾಡೀನಿ ಸಾರು. ಅನ್ನ ರೆಡಿ ಆಗೈತಿ. ನಾವೆಲ್ಲ ಸ್ವಲ್ಪ ಕುಕ್ಕರ್ ಸುಡುತ್ರಿ, ತೆಗೆದು ತರ್ಸಕ್ ಬಂದಿಲ್ಲ, ಗೈ ತೆಗಿಂದಿಲ್ಲ.
ಅಂತ ತೋರ್ಸು.
ಹಿಂಗೆ ಅರಿತಂದ್ರೆ ಹಿಂಗೆ ಹಿಡಿದು ಹಿಂಗೆ ತೆಗೆದು ಬಿಡ್ತೀವಿ, ಬರುತ್ತಾ. ಈಗ ಬಿಸಿ ಬಿಸಿದ್ರಾಗ ಬರಂಗಿಲ್ಲ. ಇದಕ್ಕೆ ಪುಟಾಣಿ ಹಿಟ್ಟು ಹಚ್ಚಿ ಒಳ್ಳೆ ಬಿಸಿ ಮಾಡಿದ್ವಿ ಅಂದ್ರೆ ನಾಷ್ಟ ರೆಡಿ. ಚಪಾತಿ ಮಾಡ್ತಿದ್ವಿ ಇವತ್ತು ತಮಾಷೆಲ್ಲ ನೋಡ್ತಾರೆ. ಅಲ್ಲಿ ಹೋದ್ವಿ ಅಂದ್ರೆ ಮತ್ತೆ ನಮ್ದೆಲ್ಲ ಹೊರಗಡೆನೇ ಆಗುತ್ತೆ. ಅತ್ತಿಯರು ಏನು ಮಾಡ್ಕೋತಾರೆ ಗೊತ್ತಿಲ್ಲ. ಹುಷ ಈ ಚೀಲನ ಇಟ್ಬಿಡ್ತೀನಿ. ಇಷ್ಟೊತ್ತಿಂದನ ಇವ್ರು ಕಾಯಿ ಸುಲ್ಲಾರಿ ಇವತ್ತು ತಮಾಷೆ ಅಂತೇಳಿ. ಮತ್ತು ಒಂದು ಟ್ರೈಲ್ ಟ್ಯಾಕ್ಟ್ರಿ ಒಂದೇನು ಟ್ರೈಲಿ ಕಾಯಿ ಇದ್ದು ಮತ್ತು ಇವತ್ತು ತಮಾಷೆ ಅಂತೇಳಿ ಮಾರ್ತಾವ ನೋಡ್ರಿ ಇವತ್ತು. ಹಂಗಾಗಿ ಇವ್ರು ಸುಲ್ದಾರ ಒಂದಿಷ್ಟು ನಮ್ಮ ಮಾವರಲ್ಲಿ ಗುಡಿ ಮುಂದೆ ಉಳಿದಿದ್ದು ಏನೈತಿ
ಮನುಷ್ಯನ್.
ಇಲ್ಲೇ ಮನೆ ಮುಂದೆ ಬಂದು ಬಂದು ಒಯ್ದಾರ್ರಿ. ಮಿಕ್ಸಿಯಲ್ಲಿ ಇಲ್ಲೇ ಐತನ. ನಮಸ್ತೆ, ಬಾಯ್, ಮತ್ತೆ ಸಿಗೋಣಂತ. ರೀ ಇವತ್ತ ಸೂಪರ್ ಡೂಪರ್ ಆಗಿರುವಂಥ ಮ್ಯಾಗಿ ಮಾಡೀನಿ. ಎಷ್ಟು ಪಾಕೆಟ್ ಅಂದ್ರೆ, ಎಷ್ಟು ಪಾಕೆಟ್ ತಂದಿದ್ದೀನಿ?
9.
9 ಪ್ಯಾಕೆಟ್ ಒಳಗೆ 2 ಪ್ಯಾಕೆಟ್ ಉಳಿಸಿರಿ ಮಕ್ಕಳಿಗೆ ಅಂತೇಳಿ. ನಕೋ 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 ನಾನು ಅವ್ರಿಗೀಗ ಒಂದ ಪ್ಯಾಕೆಟ್ನಾಗ ಮಾಡಿದ್ರ ಅನ್ಕೊಂಡು ಅವ್ರಿಗೆ ಒಂದು 2 ಪ್ಯಾಕೆಟ್ ಉಳಿಸೀವಿ. ಇಪ್ಪ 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 ನೊಕರಿ ಅವ ನಮ್ಮ ಓಂಕಾರನ ಮಸ್ತಿಗೆ ಸಾಕು ಸಾಕು ಹಂಗಾಗೈತೆ. ಉಪ್ಪು ಖಾರ ಡಬ್ಬಿ ಡಬ್ಬಿ ಅವು ಇವು. ಅಯ್ಯೋ, ಹೋಗಿ ಚಡ್ಡಿ ಹಾಕಿಲ್ಲ.
ಇಲ್ಲ, ಕಾಣಲ್ಲ ನಾ. ಈ ಮ್ಯಾಲ
ದೂರ ಸರಿ ದೂರ. ಇವತ್ತೆಲ್ಲೇ ಹೋಗ್ತೀವಿ ಅಂತ ಹೇಳಿದ್ವಿ ರೀ, ಹೋಗಕ್ ಆಗ್ಲಿಲ್ಲ, ಕ್ಯಾನ್ಸಲ್ ಆತು.
ಹಾಂ.
ಅದಕ್ಕೆ ಸುಮ್ಮನೆ ಮ್ಯಾಗಿ ಮಾಡ್ಕೊಂಡು ತಿನ್ನಕತ್ತೀವಿ ರೀ ಮನ್ಯಾಗ. ಇಷ್ಟು ಮಸ್ತ್ ಆಗೈತಲ್ರಿ ಮ್ಯಾಗಿ, ರಸ ರಸ ರಸ.
ಬಾ, ನೀರು ಬಸಿತಾವ. ಮತ್ತೆ ಕುಡ್ಬೇಕು ನೀರು.
ನಾ ಕೊಡಕತ್ತೀನಿ.
ಮತ್ತೆ ವಾಸನೆ ತೊಗೊಂಬಿಟ್ಟೆ ಕಡೆ ಅರ್ಧ.
ಸರಿ, ಮ್ಯಾಗಿ ತಿಂತೇನ? ಮ್ಯಾಗಿ ಅಲ್ಲಿ ಆ ಲಾಲಿ ಪೆಲ್ಲೆ ಐತಲ್ಲ, ಮ್ಯಾಗಿ ತಿಂತಿ?
ಸುದ್ದು ಇದು ಒಂದೊಂದು ಒಬ್ಬೊಬ್ಬರು ಒಂದೊಂದು ಪ್ಲೇಟ್ ಲಾಸ್ಟ್ ಏನಿದು?
ಒಮ್ಮೆ ಒಮ್ಮೆ ಕೊಡೋದು ಮತ್ತೆ ಏಟೈತಿ ಊಟ ಅನ್ನೋದು ಉಣ್ಣಕ್ಕೆ, ಅದ್ರ ಮ್ಯಾಗ ಅನ್ನ ಸಾರು ಉಣ್ಣೋದು.
ಲೇ ಹೆಂಗ್ರಲೇ? ಓ ಏಯ್, ಇದು ನೋಡ್ಗ. ಈ ಚಿಟಿ ಹಾಕೊಂಡು.
ಈಗ ಹುಡುಗರು ಮುಕ್ಕೊಳಕ್ಕೂ ತಯಾರಿಲ್ರಿ, ಏನೂ ಇಲ್ಲ. ಅರ್ಶಿನ ಡಬ್ಬಿ ಇದನ್ನ ಇದು ಅಣ್ಣಾಗನ ಇದು ನಮ್ಮ ಮನೆಯವ್ರಿಗೆ.
ಏಯ್ ಹೂ, ಮಂಕಿ ಗೂ ಗೂ. ನೋಡಿ ನೋಡಿ.
ಯಾವ ಒಬ್ಬ ಕೊಟ್ರ ಒಬ್ಬ ಜಗಳ.
ಹ್ಮ್.
ಅಮ್ಮ ಅಮ್ಮ.
ನಾಲ್ಕರ ಐತ್ರಿ.
ಅಯ್ಯೋ, ಹೋಗಿದ್ದ ಫೋನ್, ಹೋಗಿದ್ದ ಹೋಗಿದ್ದ. ಇನ್ನೊಮ್ಮೆ ಇನ್ನೊಮ್ಮೆ. ಅಮ್ಮ ಅಮ್ಮ ನಿಲ್ಲು.
ನಾಲ್ಕಲ್ಲ ಐತ್ರಿ.
ಯಾಕಂತ
ಸುದ್ದೋಳರ್ಗ ಅಯ್ಯೋ ಸುಡ್ದು.
ಕುಂದ್ರ ಅಮ್ಮ.
ನಾನು ಕುಂದ್ರ ತಂದು ಸಾಕು ಕುಂದ್ರ ಪಾಪ.
ಆಕಿಗೆ ಚಾಕ್ಲೇಟ್ ತಿನ್ನ.
ಅದಕ್ಕಂತ ಏನ್ ತಿನ್ನಕತ್ಲ ಬಾ.
ಚಾಕ್ಲೇಟ್.
ಇವಾಗ ನೋಡಲ್ಲ ಹೆಂಗ್ ಹೋಯ್ತಾನ. ಹೊಡಿತಾನ ನೋಡಿ ಸಿಟ್ಟು ಬಂದ್ರ.
ಒಗದ್ ಯಾಕೆ ಮೊದಲು ಕೊಟ್ಟಿದ್ದು? ಒಗದ್ ಯಾಕೆ? ಒಗದಿ ಮತ್ತೆ ತಗೊಂಡ್ ನೋಡ.
ಯಾಕೆ ಕಡಿ ಬೈಟ್ ಒಂದು ಕಡಿ ತೆಗಿ.
ಕೊಡ ತಮ್ಮ ಕೊಡು.
ಕೊಟ್ಬಿಡು ಶ್ರೀ, ಮ್ಯಾಗಿ ದಿನ ಅಂತ ಕೊಟ್ಬಿಡು.
ಮ್ಯಾಗಿದ್ದಿನ ಆಗ್ತೀನಿ, ಕೊಟ್ಬಿಡು. ಸೇಲ್ ಅದು ಕೊಟ್ಬಿಡ. ಶ್ರೀ, ಸೇಲ್ ಕೊಟ್ಬಿಡು.
ಹೊಡಿಲೇ ಬಂದ್ ಯಾಕೆ ನಿಂತು?
ಬೇಡ, ಕೊಟ್ಬಿಡು ಸೇಲ್, ಕೊಟ್ಬಿಡು ಸೇಲ್ ಅದು.
ಅವನ ಎದುರಿಗೆ ಆಸೆ ತೋರಿಸ್ಬೇಡ. ಹಾ.
ಇನ್ನೊಂದು ಸರಿ ಕರ್ಕೊಂಡೋಗ ಅಂತೇನು.
ನಾವು ಬಡ ಬಡ ಸಿಟ್ಟಿಗೆ ದನ ಸರ್ ಹಾಕು ಬಾರ ಬಿಟ್ಬಿಡಪ್ಪ, ಯಾರು ನೋಡಿದ್ರು ನಮ್ಗೆ ಏನಾಗಲ್ಲ ಅಂತ.
ಅದು ನೋಡಿ, ಚಡ್ಡಿ ಹಾಕೊಂತೋಡದು ಇರಿ ಬಕ್ಕೊಂದೈತಿ, ಇರಿ ಬಕ್ಕೊಂದೈತಿ.
ಏನ್ ಮಾಡ್ದ?
ಚಡ್ಡಿ ಹಾಕೊಂಡು.
ಹುಡುಗಿಯರ್ದ ನನ್ನ ಚಡ್ಡಿ ಹಾಕೊಂಡಾಗತ್ತಾರ.
ಇಲ್ಲ, ಬಿಸಿ ಅನ್ನ ಐತಲ್ಲ, ಉಣಿಸ್ಬೇಕು ಒಂದಿಟ್ಟು.
ಹ್ಮ್.
ಈಗ ಚಲೋ ಇಟ್ಟಿರಲ್ಲ ನಾ ಚಂತನವ.
ಚಂತನ ಅಲ್ಯಾವ.
ಈಗ ಚಲೋ ಐತಿ.
ಹ್ಮ್.
ಹೇಗೆ?
ಈಗ ಮಾತಾಡಿದ ಎಲ್ಲ ಕೇಸತ್ತಿ ಈಗ.
ಮತ್ತೀಗ ಬೈಮ ಯಾರಿಗ? ಯಾರಿಗ್ ಬೈನಿ?
ನಿಮ್ಮ ಇವು ಬಸವಣ್ಣ ಬೈ.
ಮುಂಜಾನೆ ತಿಂದ್ರೆ ಹೊರಗೆ ಕರ್ಕೊಂಡು ಹೋಗಿ, ಹೊರಗೆ ಕರ್ಕೊಂಡು ಹೋಗಿ ಅಂತ ನಾವು ಬಡ್ದಾಡಗ ಮಾಡಿ ಚಂದಾಗ ತಲೆ ಬಚ್ಕೊಂಡು ಆ 2 ದಿನ ಆತು ತಲೆನೇ ಬಿಚ್ಚಿದ್ದೆ ನಾವು.
ಅದು ನೋಡಗ, ಅದ ಟೊಪ್ಪಿ ಹಾಕೊಂಡ್ ಹೆಂಗ್ ಮಾಡ್ತೊಳಗ.
ಹೊರಗೆ ಹೋಗಿ ಅಂತೇಳಿ ಬಿಡ್ಸ್ಕೊಂಡ್ ತಲೆ ಬಚ್ಕೊಂಡ್ ನಾ ಇನ್ನ ಒಂದ್ ಹೆಜ್ಜೆ ಇಲ್ಲೇ ಚಂದ ಹೋಗ್ಯಾವು ಹೊರ್ಕೊಂಡ್ ಪಿನ್ನದಾಗ ಇಟ್ಕೊಂಡ್ ಹೋಗೋಣ ಅಂತ ನಾನ್.
ಏಯ್!
ಹಾ.
ಏಯ್, ಇಲ್ಲ ಸರ್.
ಅಜ್ಜ ಹೂವ ಚಂದ ಪಿನ್ನ ಇಟ್ಕೊಂಡ್ ಹೋಗೋಣ ಅಂತ ನಾ ಅಂದೆ. ರಾಧಕ್ಕ ಒಂದ್ ಹೆಜ್ಜೆ ಮುಂದೆ ಮಾಡಿ ಯಕ್ಕ ಮುದ್ದೆ ಬಳ್ದ ಹೋಗಿ ಇಬ್ರು ಒಂದೇ ಸೀಸೆ ತಗೊಂಡ್.
ಈಗ ಇಲ್ಲೇ ಮುದ್ದೆ ಭಾಳ ಐತಲ್ಕ, ಇಲ್ಲೇ ಮುದ್ದೆ ಭಾಳ ಐತಿನ.
ಕಡೆ ಕೆಲ್ಲಿ ಹೋಗುದಲ್ಲ. ಬಾಯ್.
ಎಲ್ಲಗರು ನೋಡಿದ್ರಿ?
ಸರಿ ಅಣ್ಣ, ಇನ್ನೊಂದ್ ಸ್ವಲ್ಪ ಮ್ಯಾಗಿನ ತಗೊಂಬರ್ಲೆ? ಆಯ್ತಣ್ಣ, ಅನ್ನ ಸಾರು ಹಾಕೊಂಬರ್ಲಾ ಹಂಗಾರ? ಏ ಶ್ರೀ, ಕುಡಿಯೋದಾಗಲ್ಲಟ್ಟು ಎತ್ಬೇಡ ಅಪ್ಪಾಜಿ, ನೀನು ಬಿಡು ಅಪ್ಪಾಜಿ.
ಗ್ಲಾಸ್ ಗ್ಲಾಸ್ ಹಾಕಿ ಕೊಡು ಹೋಗ.
ಲೇ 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 ಅಲ್ಲಿ ಲೇ ಲೇ ಕುಶ.
ಬಂದ್ ಮಾಡು. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾನು ವಿಡಿಯೋ ಮಾಡಾಕತ್ತೀನಿ.
ಆತ ನೋಡು, ಪಾಂಡ್ಯವ್ರ ಹೆಂಗ್ ಮಾಡ್ತಾನ. ನಾ ಹಿಡಿಯಕ್ ಹೋಗ್ತಾರ ಆಯ್ತರ ಉಸ್ರು.
ಇದು ನಮ್ಮ ಮನೆ ರಸ್ತಾ ರೀ.
ತಂಗಿ
ಈಗ ಲಂಶ್ರೀ ಅವ್ರ ಪಪ್ಪ ಅದಾರ ನೋಡ್ರಿ. ನಮ್ಮ ಮನೆ ರಸ್ತಾ ಇದು. ಇಲ್ಲೇ ಅಲ್ಲಿ ಕಾಣೋದೇ ನಮ್ಮ ಮನೆ ಬೇನ್ ಗಿಡದ ಮುಂದೆ. ಈಗ ಈ ಕಡೆ ಬಂದ್ರೆ ಏನೈತಿ, ಇದು ಸಾಲಿ ರೀ.
ಏನು?
ಈ ಸಾಲಿ ಇಷ್ಟೆಲ್ಲ ಜಾಗ ಹಿಂಗೆ ಕುಲ್ಲಾನೇ ರೀ ಇದು.
ಏ ಅಲ್ಲ ಬಾ.
ಹೌದು, ಏನ ಕೊಡಲ್ಲ
ಎಂತ ಯಾವ್ದು ನಮ್ಮ ಅಪ್ಪ ಅಡಿಯೋದಿದ್ದಂಗ.
ಆ ರಟ್ಟು ಕೊಡ, ಅಟ್ರ ಅರ್ಧ ರಟ್ಟು.
ನೀನು ಬಳೆ ಕೊಡಿ, ಇನ್ನೊಂದು ಕೊಟ್ಟು ಬಿಡು.
ಇಲ್ಲ, ಆಡು ಬರೀ ಕಲ್ಕೊಳ್ಳ.
ಕೊಡು.
ಇಕ್ಕಟ್ಟ ಯಾ ಕಳೆದು ಕುಂತ್ರ ಅಂದ್ರೆ ಎರಡು ಎಲ್ಲ ಹೋಗದವ.
ಇಲ್ಲ.
ಈಗ ಇಷ್ಟು ಚಂದ ಅಲ್ಲೊಂದ್ ಇಲ್ಲೊಂದ್ ಮನಿ ಇರ್ತಾವ್ರಿ ನಮ್ಮವೇನು. ಒಂದ ಕಡೆ ಹಿಂಗ್ ಇದಿರಲ್ಲ, ರೋಡ್ ಇರಲ್ಲ, ಗಾಡಿ ಟೆನ್ಷನ್ ಇರಲ್ಲ, ಚಿಂತೆ ಇರಲ್ಲ.
ಏ ಪಾಂಡ್ಯ, ಏಯ್ ಹೋಗ್ ನಾಡೆ ಅಲ್ಲೇ ಬೀಳುತ್ತದ. ಜನರ ಒಳ್ಳೆ ಒಳ್ಳೆ ನೋಡ್ಬೇಡ್ರಿ ಜನ.
ಇಷ್ಟೆಲ್ಲ ಜಾಗ ಐತಿ ಇಲ್ಲಿ.
ನೋಡ್ರಿ ಹತ್ರ ಗಟ್ಟೆ ಹೆಂಗೈತೆ ನನ್ ಗಿಡ.
ಇಲ್ಲಿ ಬಿಟ್ಬಿಡ್ತೀವಿ. ನಮ್ಮ ರಾಧಾ ನೋಡ್ರಿ ಹೆಂಗ್ ಕುಂತ. ಹಾಯ್. ನಮ್ಮ ರಾಧಾ ಆಕಿನ ವಾಕರ್ದಾಗ ಕುಂದ್ರಿಸಿ ಹೆಂಗ್ ಕುಂತಾಳ ಇಲ್ಲಿ. ಇಲ್ಲ ನೋಡ್ರಿ, ಇಲ್ಲಿ ನಮ್ಮ ಪಜ್ಜ ಕುಂತಾನ ರಟ್ಟ ಆಸೆ ನಾ ಆಸಿನಿ. ನಮ್ಮ ಓಮ್ ನೋಡಿ ಆ ಕಡೆ ಹೋಗಿದ್ದ ಬರಾಕತ್ತೀವಿ.
ಬಳೆ ಎಲ್ಲ ಹೋಗು ನೋಡು.
ಅಲ್ಲೇ ಮುಂದೆ ಹೋಗದಿರ್ಬೇಕು ನೋಡು, ಮುಂದೆ ಹೋಗದಿರ್ಬೇಕು ನೋಡು.
ಬೀಳರಲ್ಲ ಅವರು. ಅಲ್ಲೇ ಐತಾ ಬಳಿ?
ಅವ ತಮ್ಮ ಮನೆಗೆ ಹೋಗಕತ್ತಾನ ಪಜ್ಜ, ಗೊತ್ತಾಗ್ಲಿಲ್ಲ.
ಹ್ಮ್
ಆ ಕಡೆ ಹೋಗಿ ಅಬ್ಬೆ ಅಬ್ಬೆ ಅನ್ಕೋತ ಈಗ ಆ ಕಡೆ ಹೋಗ ನೀವು ಹೋಗೋದು. ಓಮೋ ಗರ್ಕಿದಾರೆ ಅಮ್ಮರ ಗರ್ಕಿದಾರೆ.
ಅಲ್ಲೇ ಜನರೇ ನಾವೊಂದ್ ರೀಲ್ಸ್ ಮಾಡ್ಬೇಕು ಸದ್ಯಷ್ಟ
ಅಯ್ಯ ಓ ಓ ಪಜ್ಜ ಹಿಡಿಲ್ಲ ನಾನು ನೀಟು
ಏನ್ ಮಾಡ್ತೀರಿ?
ಚಂದಾಗ ಇಡಿ. ನನಗ ತಲೆ ನೋವು ಸಾಕತೈತ್ರಿ, ಜ್ವರ ಬಂದಂಗ ಆಗ್ಯಾವ. ಕಾಲ್ ಮಸ್ತ್ ಮಸ್ತ್ ಹರಿಯಾಕತ್ತಾವ.
ಈಗ ಥಂಡಿಗೆ ಹಂಗ ಅನ್ಸತಿ ಜ್ವರ ಅಂತ.
ಇಲ್ಲ ಅವು ಸಣ್ಣ ಆಗದಾವ.
ಅದೇ ಇದು ಥಂಡಿ ಅವ ಒಂದು
ಮೂಗ್ ಒಂದ್ ಗಟ್ಟಿ ಆಗೈತಿ, ನೆಗಡಿ ಬಂದ್ರು ಬರವಲ್ದು, ಈ ಕಡೆ ಇದೂನು ಆಗವಲ್ದು.
ಬರ್ರ ನೋಡ್ ಫೋನ್ ಹಿಂಗ.
ಎಲ್ಲ ಶೋಲ್ಡರ್ ಬಿಡ್ರ ಒಂಥರ ಮೈನೇ ಕಟ್ಟಾಗಿ ಬಡ್ದಿರ್ತಾರಲ್ಲ ಹಂಗಾಗೈತಿ.
ಹ್ಮ್
ಇವತ್ತು ಅಮಾಸಿ ಅಮಾಸಿ ಅಂದ್ ಅಮಾಸಿ ಏನೋ ಅಲ್ಲ.
ಅಮಾಸ್ ಇಲ್ಲೇ ಹೊಲ್ದಾಗ್ರಿ.
ಈಗ ಇಷ್ಟೆಲ್ಲ ಜಾಗ ಐತ್ರಿ. ಅವ್ರ ಪಪ್ಪ ನೋಡಲ್ ಬಾಲ್ ತಗೊಂಬಂದ್ರ ಎಷ್ಟ್ ಮಸ್ತ್ ಐತ್ರಿ. ನಮ್ಮ ಶ್ರೀ ಓಂಕಾರಗ ಅಷ್ಟು ರೂಢಿ ಇಲ್ಲ, ಈಗ ರೂಢಿ ಆಗುತ್ತ. ನಮ್ ಶ್ರೀಗೆ ಅವ ಸಣ್ಣವಿರ ಕೈಲನು ಜಾಸ್ತಿ ಊರ್ ಕಡೆನೆ ಅದಾನಲ್ಲ, ಹಂಗಾಗಿ ಅವ
ಚಲೋ ಕ್ರಿಕೆಟ್ ಬಿಡಿದ ಬಿಡಿದ ಬಾಲ್ ಹಾಕನಿ ಹೊಡಿ. ಸರಿ ಏ ಸರಿ ಸರಿ
ಏನು ಊರ ಅಲ್ಲಿ
ಹ್ಮ್
ಸರಿ ಸರಿ 20-20 ಮ್ಯಾಚ್ ನಡೆದೈತಿ.
ಗೋವಾದಾಗೂ ಕೂಡ ಅದೇ ವಾತಾವರಣ ಬಗಸ್ತಾನೆ. ಯಾರು ಹಿಂದ್ ಹಿಡ್ಯಾಕ್ ಬರಬಾರ್ದು. ನಾವ್ ಇಲ್ಲೆಲ್ಲ ಬಿಟ್ರ ಅವ್ನ ಹಿಂದ್ ಬರ್ಬೇಕು ಇದು ಬರ್ಬೇಕಂತ ಟೆನ್ಷನ್ ಇಲ್ರಿ.
ಏ ಹೊಡಿಲಿ, ಹಾಕ್ ಹೊಡಿ.
ಅವ್ನ್ದ ಅವನೇ ಆರಾಮ್ಸೆ ಆಡ್ತಿರ್ತಾನ.
ಚಲೋ ಆಡ್ತಾರಪ್ಪ.
ನಾವು ನೋಡ್ಬೇಕು ಮಾಡ್ಬೇಕು ಹಿಂಗೆಲ್ಲ ತಿರುಗಿ ಹಿಂಗ್ ಬಂದಂದ್ರ ಹಿಂಗೆಲ್ಲ ಆಟ ಆಡಿ ಹಿಂಗ್ ಬಾಷ್ ಹಿಂಗ್ ನಮ್ಮ ಮನೆಗ್ ಬಂದ್ಬಿಡ್ತಾನ. ಇಲ್ಲಿ ಯಾರಾರ ಹೋದ್ರುನುಗ ನಿಮ್ ಮಗ ಹೊಂಟ ನಿಮ್ಮ ಅಮ್ಮಗ ಹೊಂಟ ಅಂತೇಳಿ ಒದ್ರಿ ಹೇಳ್ತಾರ.
ಕೊಡಿ ಇಲ್ಲ ಸಾಕು.
ಅಲ್ಲಿ ಯಾರು ಹೇಳಂಗಿಲ್ಲಲ್ಲ ನಮ್ ಶ್ರೀ.
ಅಲ್ಲೇ ಅಲ್ಲೇ
ಹಂಗಾಗಿ ತಾನ್ ನಾ ಬರಕತ್ರ ನೀ ಬರ್ಬೇಡ ಅಮ್ಮಿ, ನೀ ಬರ್ಬೇಡ ಅಮ್ಮಿ ಅಂತ ಹೇಳ್ತಾನ.
ಹೊಡಿ
ಅಲ್ಲಿ ಗಿಡ ಕಿತ್ತಿದ್ನು, ಅದು ಕಿತ್ತಿದ್ನು, ಇದಕ್ ಬರೇ ರಿಪೇರಿ ಪಿರದಿ ಅವಂದು.
ಹಾಕು. ಅಲ್ರಿ ಬಾಲ್
ನಮ್ ಗಿಡ ಮುಟ್ಟಿದ, ನಮ್ ತುಳಸಿ ಗಿಡ ಮುಟ್ಟಿದ, ಎಲ್ಲಿ ಹರ್ದ, ಅದು ಹರ್ದ, ಇದು ಹರ್ದ, ಇಂತ ಕಿರಿಕಿರಿಗೆ ಹೊರಗ ಬಿಡಲ್ರಿ ಪಾಪ.
ಏ ಹೊಡಿ ಹೊಡಿ ಹೊಡಿ.
ಅದಕ್ ನಮ್ ಶ್ರೀ ನೋಡ್ರಿ ಹೆಂಗ್ ಆಡ್ತಾನ ತೋರ್ಸ್ ಪೂಜಾ. ಅವ್ರ ಪಪ್ಪ ಬಾಲ್ ಆಡಾಕತ್ತಾರ.
ಏ ಯಾರ್ದು ಐತೇನು?
ಅಲ್ಲ ಅಲ್ಲ ಬಂಗಾರದ ನೋಡಪ್ಪ,
ಹಾಕ.
ಹ್ಮ್ ಬಂಗಾರ.
ಬಂಗಾರ ಹೋಗ್ತಿದ್ದಾರ.
ಇದೆ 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 ಇದೆ. ಹಾಂ ಹಾಂ ಹೊಡಿ.
ಅಷ್ಟ್ರು ಒತ್ತಟ್ಟೆ ನಿಂದ್ರಿ.
ಬಳಿ ಹೋಗಿ ಅಲ್ಲಿ ಹೋಗ್ತಾನ ಈಗ.
1 2 3. ಏ ಹಿಡಿ, ನೀ ಬಾಲ್ ಬ್ಯಾಟ್ ಸರಿಯಾಗಿ ಹಿಡಿ.
ಒಂದ್ ರೀತಿ ಹದ ಹಾಕ್ಲೋದ್ರ ಮಳಿ ಆಕತ್ತಿದ.
ಹಾಕ ಹಾಕ ಸರಿಯಾಗಿ. ದಾಲ್ರಿ ಬಾಲ್
ಓ ನೋಡಲ್ಲ, ವಿರಾಟ್ ಕೊಹ್ಲಿ ಹಂಗ ಹೋಗಿತ್ತಾನ ಅವನ ಬಾಲ್.
ಹೊಡಿ ನೀವು.
ಹಾ ತಾಂಬೆಲ್ಲ ಹಿಡಿತೀನಿ, ನಿನ್ನ ಕಾಣಿಸ್ತಿ.
ಹಾಂ ತಗೋ
ಏ ಕಿದಬೇಕಿದು
ತಗೋ ತಗೋ.
ಆಕಿ ನೋಡಲ್ಲಿ ಪಜ್ಜ, ನಾವು ಚಾ ಮಾಡ್ಕೊಂಡ್ ಕುಡಿತೀವಿ ಮಸ್ತ್ ಖಡಕ್. ಇವ್ ಹನಿ ಉದ್ರಕತ್ತು. ಕಟ್ಟಿಗೆ ಕಟ್ಟಿಗೆ ಕಟ್ಟಿಗೆ.
ಹೋಗುಂ ಬಾ, ಇವಾಗ ಕೆಲಸ ಆಗುತ್ತೆ ಬೇಡ ಕೆಲ್ಸ ಕೆಟ್ಟದೆ ಅದು.
ಆಡ್ರಿ ಆಡ್ರಿ. ಮಾರ್ ಮಾರ್ ಮಾರ್ಸ್ರಿ. ಮತ್ತ ಅವ್ನ ಹಣಿಗಿಟ್ಟಿಯಪ್ಪ ಯಪ್ಪ.
ಕರ್ಕೊಂತಾರ, ಕರ್ಕೊಂಡಿರ್ತಾರ ಬಾ.
ಆಕೆ ಆತ. ನಡಿ ನಡಿ, ಓಮ್ ನಡಿ ನಡಿ, ಓಮ್ ನಡಿ.
ಬಾ, ಕರ್ಕೊಂತಾರ ಬಾ.
ನೀ ನಡಿ ಮುಂದಕ್ಕೆ, ನಾ ಒಂದಿಟ್ಟು ವಿಡ ಮಾಡ್ಕೊಂಡ್ಬರ್ತೀನಿ. ಅಯ್ಯ ನೋಡಿವ, ಕೆಲಸ ಯಾರು ಮಾಡೋದು? ಹಾ, ಮ್ಯಾಗಿ ಮಾಡಿ ಕೊಟ್ಟಿನಿ ಇಲ್ ಪಜ್ಜ. ನಿನಗೆ ಒತ್ಕೊಳಕ್ ಬರ್ತಾನಲ್ಲ ಅಲ್ಲಿ ಸಿರಿ. ಓ ಹುಡುಗ ಹುಡುಗ ಓಡಾಡಾಡ ಹಾಕತ್ತಪ್ಪ. ಆರಾಮ್ ನೋಡಿ ಎಷ್ಟ್ ಚಂದ ಕ್ಯಾಚ್ ಮಾಡ್ತಾನ ಬಾಲ್. ಅಯ್ಯಯ್ಯಪ್ಪ ಸಿರಿ ಪಜ್ಜ ನೋಡಲ್ಲ ಒಂದಿಟ್ಟ ಅವನು. ಆ ಇಲ್ಲ ಇಲ್ಲ, ನಾವು ಹೋಗೋದ್ ನೋಡಿ, ಹೋಗೋದ್ ಮೇಡಮ್, ಅವ್ರು ಹಿಡ್ಕೋತಾರ. ಆಕಿನ ಕೈಯಾಗ ಕೊಡು, ಮುದ್ದಾಮ್ ಕೊಟ್ಟೈತ್ ಕೊಡು.
ನೋಡ್ರಿ, ನಾ ಹೇಳಿರ ಅಡ್ಡಾಡಕ.
ತಗೋ ಬಾಲ್ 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 ಬಾಲ್.
ಈಗ ಇಡ ಇಲ್ಲ, ಇಲ್ಲ, ಚಟಿಕೆ.
ಪಜ್ಜ, ನಾವ್ ಅಡ್ಗೆ ಮಾಡ್ತೀವಿ, ಪ್ಲೀಸ್. ಆಕಿನ ಒಂದಿಟ್ಟು ನೋಡ್ಕೊ, ಕಿರಿಕಿರಿ ಅನ್ಸುತ್ತಿರ್ಲಿಕ್ಕೆ.